ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಗಿಡದಲ್ಲಿ ಗಿಡ ತುಂಬ ಹೂಗಳಿಂದ ತುಂಬ್ಕೋಬೇಕು, ಹಾಗೆಯೇ ಗಿಡ ಹೆಲ್ದಿಯಾಗಿರ್ಬೇಕಂತಂದರೆ ಇವತ್ತು ನಾನೊಂದು ಗಿಡಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ಅದನ್ನ ಯಾವುದು ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಗೊತ್ತಾ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ನಾನು ಗಿಡಗಳಿಗೆ ದ್ರವ ರೂಪದ ಗೊಬ್ಬರವನ್ನು ರೆಡಿ ಮಾಡೋದಕ್ಕೆ ಅಂತಬಿಟ್ಟು ಈ ಬಕೆಟನ್ನು ಇಟ್ಕೊಂಡಿದ್ದೀನಿ. ವಾರ ವಾರ ಗಿಡಗಳಿಗೆ ಯಾವುದಾದ್ರೂ ಒಂದು ರೀತಿಯ ದ್ರವ ರೂಪದ ಗೊಬ್ಬರನ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಈ ಬಕೆಟಲ್ಲಿ ನಾನು ಬಾಳೆಹಣ್ಣಿನ ಸಿಪ್ಪೆ, ಹಾಗೆ ಅನಾನಸಿನ ಸಿಪ್ಪೆ, ಟೊಮೆಟೊ ಹಣ್ಣು, ಈರುಳ್ಳಿ ಸಿಪ್ಪೆ ಮತ್ತು ಕರ್ಬೂಜ ಸಿಪ್ಪೆ, ಕಿತ್ಲೆ ಹಣ್ಣಿನ ಸಿಪ್ಪೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಹಣ್ಣಿನ ಸಿಪ್ಪೆ ಹಾಕ್ಕೊಂಡಿದ್ದಾಯ್ತು. ಇವಾಗ ತರಕಾರಿ ಸಿಪ್ಪೆನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ಇವಾಗ ತರಕಾರಿ ಸಿಪ್ಪೆ ಕೂಡ ಹಾಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಸಿಪ್ಪೆ, ಮೂಲಂಗಿ ಸಿಪ್ಪೆ, ಸೌತೆಕಾಯಿ ಸಿಪ್ಪೆ ಎಲ್ಲ ಇದೆ. ಹಾಗೆ ಸೀಬೆ ಹಣ್ಣು ಹಾಳಾಗಿರೋದು, ಹಾಗೆ ಇಲ್ಲಿ ನೌಲ್ಕೋಲ್ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಕರ್ಬೂಜ ಕರ್ಬೂಜ ಹಣ್ಣಿನ ಸಿಪ್ಪೆ ಇದೆ, ಮತ್ತು ಸೇಬು ಹಣ್ಣು ತಿಂದಿರೋದು ಇವೆಲ್ಲ ಇದೆ. ಇದು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಅಕ್ಕಿ ಬೇಳೆಯನ್ನು ತೊಳೆದಂಥ ನೀರಿದೆ. ತೊಗರಿ ಬೇಳೆ ಮತ್ತು ಅಕ್ಕಿ, ಉದ್ದಿನ ಬೇಳೆ ಎಲ್ಲ ತೊಳೆದಂಥ ನೀರು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಾಫಿ ಮಾಡಾದ್ಮೇಲೆ ಉಳಿದಂಥ ಕಾಫಿ ಪೌಡ್ರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ದೋಸೆ ಹಿಟ್ಟನ್ನು ರೆಡಿ ಮಾಡಾದಮೇಲೆ ಮಿಕ್ಸಿ ಜಾರ್ ತುಳಿತೀವಲ್ಲ, ಅದರಲ್ಲಿರುವಂಥ ನೀರು. ಇವಾಗ ಇದು ನೆನೆಯುವಷ್ಟು ನೀರನ್ನು ಹಾಕ್ಕೋಬೇಕು, ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಬೆರೆಸ್ಕೋಬೋದು. ಎರಡರಿಂದ ಮೂರು ದಿನ ಆಗೋವರೆಗೆ ಇದಕ್ಕೆ ಮುಚ್ಚಳ ಇದ್ದರೆ ಮುಚ್ಚಳನೇ ಹಾಕಿಬಿಡಿ, ಇಲ್ಲ ಯಾವುದಾದ್ರೂ ಒಂದು ಬಟ್ಟೆಯನ್ನು ಮೇಲಿಂದ ಕಟ್ಟಿಬಿಡಿ. ಈ ರೀತಿ ಬಟ್ಟೆ ಕಟ್ಟೋದ್ರಿಂದ ಒಳಗಡೆ ಯಾವುದೇ ರೀತಿ ಸ್ಮೆಲ್ ಆಗಲ್ಲ, ಚೆನ್ನಾಗಿಯೇ ಇರುತ್ತೆ ಅದು. ಸ್ವಲ್ಪ ಬಿಸಿಲು ಬೀಳುವಂಥ, ಶೇಡ್ ಬೀಳುವಂಥ ಜಾಗದಲ್ಲಿ ಇದನ್ನು ಇಡಬೇಕಾಗತ್ತೆ. ಈಗ ಇದರಲ್ಲಿ ಗಿಡಗಳಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಇದೆ. ಮಿನರಲ್ ಇದೆ, ಕ್ಯಾಲ್ಶಿಯಂ, ಮ್ಯಾಗ್ನೀಸ್, ಮ್ಯಾಗ್ನೀಷಿಯಂ, ಸತು, ಕಬ್ಬಿಣಾಂಶ,
ಪೊಟ್ಯಾಷಿಯಮ್ ಎಲ್ಲನೂ ಕೂಡ ಇದರಲ್ಲಿ ಸಿಗತ್ತೆ. ಎಲ್ಲ ಹಣ್ಣುಗಳಲ್ಲಿ ಇರುವಂಥ ಇವೆಲ್ಲ ಇದಕ್ಕೆ ಸಿಕ್ಕಿದೆ ಅಲ್ವಾ, ಹಣ್ಣು, ತರಕಾರಿ, ಸಿಪ್ಪೆ ಇವೆಲ್ಲವನ್ನು ಹಾಕ್ಕೊಂಡಿರೋದ್ರಿಂದ ಗಿಡಗಳಿಗೆ ಏನೆಲ್ಲ ಬೇಕು ನೋಡಿ ಹೂ ಬಿಡೋದಕ್ಕೆ ಅವೆಲ್ಲ ಪೋಷಕಾಂಶಗಳು ಕೂಡ ಸಿಗತ್ತೆ.
ನೀರೆಲ್ಲ ತೆಕ್ಕೊಂಬಿಟ್ಟು ಇನ್ನೊಂದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅವೆಲ್ಲ ನೋಡಿ ಇವತ್ತು ಅಮರ್ಲಿಯಲ್ಲಿ ಆಗಿದೆ. ಎರಡು ಹೂ ಬಿಟ್ಟಿದೆ, ಇನ್ನು ಮತ್ತೆರಡು ಮೊಗ್ಗಿದೆ, ಮೂರು ಮೊಗ್ಗಿದೆ. ಹಾಗೆ ಇವೆಲ್ಲ ಎಷ್ಟೊಂದು ಹೂ ಬಿಟ್ಟಿದೆ, ತುಂಬ ಖುಷಿ ಆಗ್ತಾ ಇದೆ. ದಾಸವಾಳ ಕೂಡ ನೋಡಿ ನಾಲ್ಕೈದು ಆಗ್ಬಿಟ್ಟೆಲ್ಲ ಒಣಗಿದೆ, ಮತ್ತೆ ಆಗೋದಕ್ಕೂ ಕೂಡ ಮೊಗ್ಗು ರೆಡಿ ಆಗಿದೆ. ನೀವು ಈ ರೀತಿ ಮಾಡಿ ಹಾಕ್ತಾ ಇದ್ರೆ ಎಲ್ಲ ಗಿಡದಲ್ಲೂ ಹೂವಾಗುತ್ತೆ. ಗುಲಾಬಿ ಕೂಡ ಹಾಕ್ಕೊಂಡಿದೆ, ಹಾಗೆ ಇಲ್ಲೊಂದಿಷ್ಟು ಗುಲಾಬಿ ಆಗಿದೆ. ಇವಾಗ ಇವಕ್ಕೆಲ್ಲ ಇದನ್ನು ಒಂದೊಂದು ಮೊಗ್ಗಷ್ಟು ಕೊಡ್ತಾ ಹೋಗ್ತೀನಿ, ಜಾಸ್ತಿ ಏನು ಕೊಡೋದು ಬೇಕಾಗಲ್ಲ. ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಥರ ಲಿಕ್ವಿಡನ್ನು ಕೊಡ್ತಾ ಹೋಗಿ ನೋಡಿ, ನಿಮ್ಮ ಗಿಡದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಹೂವು ಬಿಡುತ್ತೆ. ಹಾಗೆ ಗಿಡ ಕೂಡ ತುಂಬ ಹೆಲ್ದಿ ಆಗಿರುತ್ತೆ. ಇವಾಗ ಇವಕ್ಕೆಲ್ಲ ನಾನು ಮಣ್ಣನ್ನೆಲ್ಲ ಕೆದಕಿಟ್ಟಿದ್ದೀನಿ, ಬರೀ ಇದನ್ನ ಹಾಕ್ತಾ ಹೋಗ್ತೀನಿ. ಇದು ನೋಡಿ ಮತ್ತೆ ಹೂವು ಆಗೋದಕ್ಕೆ ರೆಡಿ ಹಾಕ್ಕೊಂಡಿದೆ, ಮೊಗ್ಗು ಕೂಡ ಬಿಟ್ಟಿದೆ. ಇದಂತೂ ಯಾವಾಗಲೂ ಹೂವು ಆಗ್ತಾನೆ ಇದೆ. ಇನ್ನು ನೀವು ನೋಡಿರ್ಬೋದು ನನ್ನ ಎಲ್ಲ ವಿಡಿಯೋಸಲ್ಲೂ ಹೂವು ಹಾಕ್ಕೊಂಡೇ ಇದೆ ಇದೆಲ್ಲ. ಈಗ ನಾವು ದ್ರವರೂಪದ ಗೊಬ್ಬರವನ್ನು ತೆಗೆದು ಗಿಡಗಳಿಗೆ ಹಾಕಿದ್ದಾಯಿತು. ಅದಾದಮೇಲೆ ಈ ಸಿಪ್ಪೆಗಳೆಲ್ಲ ಇರುತ್ತಲ್ಲ, ಇದನ್ನು ಗೊಬ್ಬರ ಮಾಡೋದಕ್ಕೆ ಅಂತೇಳಿ ಈಗ ಡ್ರಮ್ಮಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಎಸೆಯೋದಕ್ಕೆ ಹೋಗಬಾರ್ದು ನಾವು. ಇದನ್ನು ಈ ರೀತಿ ಗೊಬ್ಬರ ರೆಡಿ ಮಾಡಿಕೊಂಡು ಗಿಡಗಳಿಗೆ ಹಾಕ್ಬೋದು. ನೋಡಿ, ಎರಡು ರೀತಿ ಗೊಬ್ಬರ ರೆಡಿ ಆಗುತ್ತೆ. ಗಿಡ ಕೂಡ ತುಂಬ ಹೆಲ್ದಿಯಾಗಿರೋದಕ್ಕೆ ಸಹಾಯ ಆಗುತ್ತೆ.
ಇವತ್ತಿನ ಈ ಗಾರ್ಡನ್ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.